ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ.
ಹಾಂ.
ಇದೊಂದು Maruti Suzuki eight hundred ಗಾಡಿ ಇದು?
ಹೌದು ಸರ್, ಏಟ್ ಹಂಡ್ರೆಡ್.
ಎಷ್ಟು ಮಾಡಲ್ ಇದು ಗಾಡಿ?
Two thousand two.
Ownership ಎಷ್ಟೈತೆ ವೆಹಿಕಲ್?
ಇದು ಓನರ್ಶಿಪ್ ಥರ್ಡು.
ಮೂರು ಓನರ್ ಆಗಿದ್ದಾರಾ?
ಹಾಂ, ಮೂರು ಓನರು. ನಾನು ಟ್ರಾನ್ಸ್ಫರ್ ಮಾಡಿಸಿಲ್ಲ. ನಾನು ರೀಸೆಂಟಾಗಿ ತಂದು ಒಂದು ನಾಲ್ಕು ತಿಂಗಳಾಯ್ತು ಗಾಡಿ.
ಹಾಂ ಹಾಂ
ಮತ್ತೆ ಅದು ಬಂದು ಒಂದ್ ಎರಡು ತಿಂಗಳಾಯ್ತು. Pin to pin paint, front suspension ಎಲ್ಲ ರೆಡಿ ಮಾಡಿಸಿದ್ದೀನಿ.
ಹ್ಮ್
ಆಮೇಲೆ ಬಂದು ಇದು ಎಲ್ಲ ಪಿನ್ ಟು ಪಿನ್ ಕಂಡೀಷನ್ ಇದೆ ಗಾಡಿ.
ಹಾಂ.
ಹ್ಮ್.
ರೀಪೇಂಟ್ ಆಗಿದೆ ಗಾಡಿ?
ಹಾ, ರೀಪೇಂಟು. ಇದು ಈಗ ಹೊಸದಾಗಿ ಶಿಫ್ಟ್ ಪರಲ್ ವೈಟ್ ಅಂತ ಬರುತ್ತಲ್ಲ.
ಹಾಂ ಹಾಂ ಪ್ಯಾರಲ್ ವೈಟ್, ಹಾಂ.
ಹಾ, ಆ ಪೈಂಟು ನಾನು ಮಾಡಿಸಿರೋದು.
ಹೌದಾ?
ಹ್ಮ್.
ಇದು ಎ ಸಿನ ನಾನ್ ಎ ಸಿನ?
ಸರ್, ಅದು ಎ ಸಿನೇ.
ಏನು A C with A C ಇದೆಯಾ?
ಹಾ, with A C. V A C ಇದೆಯಾ, ಫ್ಯಾನ್ ಇದೆಯಾ ಗೊತ್ತಿಲ್ಲ. ಎ ಸಿನೇ ಅದು. ಅಲ್ಲಿ ನಂಬರ್ ಇದೆ.
ಹಾ.
ಎ ಸಿನೇ ಅಂತ ಇದೆ ಅಲ್ಲಿ.
ಹೌದಾ?
ಹೌದು.
ಟೈರ್ಗಳನ್ನು?
ಅಣ್ಣ, ಟೈರು ಏಯ್ಟಿ ಪರ್ಸೆಂಟ್ ಇದೆ.
ಹೌದಾ?
ಹಾ, ಸ್ಟಪ್ನಿ ಬಂದು ಒಂದು ಥರ್ಟಿ ಪರ್ಸೆಂಟ್ ಇದೆ ಅಷ್ಟೇ, ಥರ್ಟಿ ಫಾರ್ಟಿ ಪರ್ಸೆಂಟ್ ಇದೆ.
ಇದೆಲ್ಲ ಇದೆ ಗಾಡಿ ಲೊಕೇಶನ್?
ಅಣ್ಣ, ಇದು ಯಲಹಂಕ ಹತ್ರ ಚಾಕ್ಲೇಟ್ ಬಾಗ್ಲೂರು.
ಬ್ಯಾಂಗ್ಳೂರು, ಹಾಂ.
ಹಾ, ಚಾಕ್ಲೇಟ್ ಬಾಗ್ಲೂರು, ಬೆಂಗಳೂರಲ್ಲ.
ಹೌದಾ? ಚೆಕ್.
ಯಲಂಕ ಯಲಹಂಕ.
ಹಾ.
ಯಲಂಕದಿಂದ ಇಲ್ಲಿ ಚಾಕ್ಲೇಟ್ ಬಾಗ್ಲೂರು. ಮತ್ತೆ ಇದು ದೇವನಹಳ್ಳಿ ಇದೆಯಲ್ಲ, ಈ ಕಡೆ ದೇವನಹಳ್ಳಿಯಿಂದ ಬಂದ್ರೆ ವಿದ್ಯಾನಗರ್ ಕ್ರಾಸ್ ಇಂದ ಒಂದ್ ಐದ್ ಕಿಲೋಮೀಟರ್ ರಜಾಕ್ ಸಾಬ್ ಪಾಳ್ಯ ಅಂತ.
ಹಾಂ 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 ಹಾ.
ಯಲಹಂಕ ಬಂದು ಚಾಕ್ಲೇಟ್ ಬಾಗ್ಲೂರ್ಗೆ ಬಂದ್ರೆ ಒಂದು ಒಂದೂವರೆ ಕಿಲೋಮೀಟರ್ ರಜಾಕ್ ಸಾಬ್ ಪಾಳ್ಯ.
ಹೌದಾ?
ಹೌದು.
ಹ್ಮ್ ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು ನಾನು ರೀಸೆಂಟ್ಲಿ ಎಲ್ಲ ನನಗೆ ಒಂದು ಇಪ್ಪತ್ತೈದು ಬಿದ್ಬಿಡ್ತು ಅದು. ಅಂದ್ರೆ ಯಾರು ಕೊಡಲ್ಲ ಅಷ್ಟು ನಾನು ಖರ್ಚು ಮಾಡಿರೋದು.
ಏಟ್ ಹಂಡ್ರೆಡ್ ಗಾಡಿ ಎಲ್ಲ?
ಹಾ, ಟೂ ತೌಸಂಡ್ ಟೂ ಮಾಡೆಲ್.
ಹಾ.
ಮತ್ತೆ ಎಫ್ ಸಿ ಪಾಸಿಂಗ್ ಬಂದು ಇಪ್ಪತ್ತೇಳು ತನಕ ಇದೆ.
ಹಾ.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಹಾ.
ಅದ್ ನಾನು ಕಟ್ಬೇಕು ಕಟ್ಬೇಕು ಅಂತ ನಮ್ದು ಫರ್ನಿಚರ್ ವರ್ಕ್, ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀವಿ ನಾವು, ಟೈಮ್ ಸಿಗಿಲ್ಲ.
ಹಾ ಹಾ ಹಾ
ಮತ್ತೆ ನಮ್ ಫ್ರೆಂಡ್ ಹತ್ರ ಒಂದು ಆಲ್ಟೋ ಇದೆ.
ಹಾ.
ಅವನೇನೋ ಶಿಫ್ಟ್ ತಗೊಂಡ್ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಗಾಡಿ ನಾನು ಎತ್ಕೊಳೋಣ ಅಂತ ಇದು ಕೊಡ್ತಿರೋದು. ಒಂದ್ ಎರಡು ತಿಂಗಳಾಗಿದೆ ರೀಸೆಂಟ್ ಆಗಿ ರೆಡಿ ಮಾಡಿಸಿ ಎಲ್ಲ.
ಹೌದಾ?
ಹಾ.
ನೀವೆಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಈಗ ನಾನು ಒಂದು ತೊಂಬತ್ ಸಾವಿರ ಹೇಳ್ತಾ ಇದ್ದೀನಿ.
ತೊಂಬತ್ತು ಸಾವಿರ.
ಹಾ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಏನಿಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಅಣ್ಣ. ಬಂದು ಮೆಕ್ಯಾನಿಕ್ ಕರ್ಕೊಂಡ್ ಬಂದು ಚೆಕಪ್ ಮಾಡ್ಕೊಂಡು ಬರೀ ಪೆಟ್ರೋಲ್ ಹಾಕಿಸ್ಕೊಂಡು ಓಡಾಡೋದಷ್ಟೇ.
ಹೌದಾ?
ಹ್ಮ್ ನನ್ನ ಹತ್ರ ಬಂದ್ಮೇಲೆ ನಾನ್ ಬಿಟ್ಟು ಬೇರೆ ಯಾವ್ದೇ ಒಂದು ಟೂ ವೀಲರ್ ಆಗ್ಲಿ ಇದಾಗ್ಲಿ ನಾನು ಯಾರಿಗೂ ಬೇರೆ ನಮ್ಮ ಹುಡುಗರು ಬಿಟ್ರೆ ಯಾರಿಗೂ ಕೊಡಲ್ಲ ಗಾಡಿ.
ಹಾ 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 ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾ. ಹಾ, ತೊಂಬತ್ ಸಾವಿರ ಹೇಳ್ತಾ ಇದ್ದೀನಿ.
ಅಣ್ಣ?
ಫೈನಲ್ ಎಷ್ಟು ಕೊಡ್ತೀರಾ?
ಅಣ್ಣ, ಬರ್ಲಿ, ಗಾಡಿ ನೋಡ್ಲಿ. ನಿಮ್ ಚ- ಕಡೆಯಿಂದ ಬಂದ್ರೆ ಏನು ಹೆಚ್ಚು ಕಡಿಮೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಆಗುತ್ತೆ.
ಹೌದು, ಏನು ಕಂಡೀಷನ್ ಅಂತಾನೆ ಏನಿಲ್ಲ. ಕಂಡೀಷನ್ ಆಗಿದ್ದಿದ್ರೆ ನಿಮ್ಗೆ ವಾಟ್ಸಪ್ ಫೋಟೋ ನಾನು ಹಾಕ್ತಿರ್ಲಿಲ್ಲ.
ಹಾಂ.
ಯಾಕಂದ್ರೆ ಆ ಗಾಡಿ ಆ ತರ ಇದೆ, ಬಂದು ನೋಡ್ಲಿ.
ಹಾಂ.
ಗಾಡಿ ಚೆನ್ನಾಗಿದೆ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ ಸರಿ, ಗಾಡಿ ನೋಡ್ಲಿ, ಮತ್ತೆ ಮೆಕ್ಯಾನಿಕ್ ಜೊತೆಗೆ ಬರ್ಲಿ.
ಹಾಂ.
ನಾನು ಪಿನ್ ಟು ಪಿನ್ ಕೆಲಸ ರೆಡಿ ಆಗಿದೆ.
ಹಾಂ.
ಆ, ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅವ್ರು ಚೆಕ್ ಮಾಡ್ಕೊಳ್ಳಿ. ನಾನೇನಿಲ್ಲ, ಪೆಟ್ರೋಲ್ ಫ್ರಂಟ್ ಸಸ್ಪೆನ್ಷನ್ ಕೆಲಸ ಎಲ್ಲ ಮಾಡಿಸಿದೀನಿ, ಇಂಜಿನ್ ಬೆಡ್ಡಿಂಗ್ ರಬ್ಬರ್ ಎಲ್ಲ.
ಹಾಂ.
ಅದು ವೀಲ್ ಅಲೈನ್ಮೆಂಟ್ ಚೇಂಜ್ ಆಗಿ ಮುಂದ್ಗಡೆ ಟೈರ್ ಹೋಗ್ಬಿಟ್ಟಿತ್ತು. ಜೆ ಕೆ ಟೈರ್ ಎರಡು ಹಾಕ್ಸಿದ್ದೆ, ಒಂದು ಎಂಬತ್ತು ಪರ್ಸೆಂಟ್ ಇದೆ ಅದು.
ಹೌದಾ?
ಬ್ಯಾಕ್ ಸೈಡು ಎಂಬತ್ತು ಪರ್ಸೆಂಟ್ ಇದೆ.
ಓಕೆ ಆಯ್ತು, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ.